ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಿನ್ನೆ ನಾನು ನಿನ್ನೆ ವಿಡಿಯೋ ಇದು. ನಿನ್ನೆ ಸ್ವಲ್ಪ ನಾನು ಸೊಪ್ಪನ್ನೆಲ್ಲ ಹಾರ್ವೆಸ್ಟ್ ಮಾಡಿದ್ದೆ. ಆಮೇಲೆ ಸ್ವಲ್ಪ ಪೂಜೆಗೆಲ್ಲ ಹೂಗಳನ್ನ ತಗೊಂಡು ಹೋಗಿದ್ದೆ ಬೆಳಗ್ಗೆ. ಸಂಜೆ ನಾನೊಂದು ಸ್ವಲ್ಪ ವಿಂಟರ್ ಸೀಸನ್ಗೆ ಅಂತ ಹೇಳಿ ಸ್ವಲ್ಪ ಗಾರ್ಡನೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಸ್ವಲ್ಪ ಮಳೆ ಎಲ್ಲ ಶುರುವಾಯಿತು, ಹಾಗಾಗಿ ನಾನು ಹಾಗೆ ಬಿಟ್ಟು ಹೋಗಿದ್ದೆ. ಇದು ಇವತ್ತಿನ ವಿಡಿಯೋ. ಈಗ ಟೊಮೆಟೊ ಕೇಳ್ತಾ ಇದೆಯನ್ನಲ್ಲ, ಇದು ಟೊಮೆಟೊ ಎಲ್ಲ ನಾನು ಸ್ವಲ್ಪ ಕಾಯಿಯಾಗಿತ್ತು, ಅದೆಲ್ಲನೂ ತೆಗಿತಾ ಇದ್ದೀನಿ ಚಟ್ನಿಗೋಸ್ಕರ ಅಂತ. ಎಲ್ಲಿ ಯಾವ್ಯಾವ ಗಿಡದಲ್ಲಿ ಇದೆಯೋ ಅದೆಲ್ಲನೂ ನಾನು ತಕ್ಕೊಂಡೆ. ನಾನು ಆದಷ್ಟು ಹಣ್ಣಾಗಕ್ಕೆ ಬಿಡಲ್ಲ, ಕಾಯಿನೇ ತೆಗೆದುಬಿಡ್ತೀನಿ. ನಾನು ಆ್ಯಕ್ಚುಲಿ ಟೊಮೆಟೊ ಗಿಡನ ಹಾಕೋದೇ ಅದಕ್ಕೋಸ್ಕರ, ಟೊಮೆಟೊ ಕಾಯಿಗೋಸ್ಕರನೇ. ಹಾಗೆ ಒಂದಿಷ್ಟು ಪಾಟಲ್ಲಿ ಕಸ ಎಲ್ಲ ಬೆಳ್ಕೊಂಡಿತ್ತು. ಸ್ವಲ್ಪ ಪಾಟಲ್ಲಿ ನಾನು ಕಸ ಎಲ್ಲ ತೆಗ್ದಿದ್ದೀನಿ ನಿನ್ನೆನೆ, ಅದನ್ನು ತೋರಿಸ್ತೀನಿ ನೋಡಿ. ಹಾಗೆ ಜಲ್ಕುಂಬಿ ಫ್ಲವರ್ಸ್ ಕೂಡ ಬರ್ತಾ ಇದೆ. ಡೈಲಿ ಹೂಗಳು ಇದ್ದೇ ಇರುತ್ತೆ, ನೋಡೋಕೆ ತುಂಬ ಚೆನ್ನಾಗಿ ಅನಿಸುತ್ತೆ ಅದು ಹೂವೆಲ್ಲ. ಇದನ್ನು ನೀವು ಒಂದು ತಂದು ಹಾಕಿದ್ರೆ ಸಾಕು ನೋಡಿ, ಪುಟ್ಟಿ ತುಂಬಾ ಬೆಳ್ಕೊಳುತ್ತೆ ಇದು, ಅಷ್ಟೊಂದಾಗತ್ತೆ. ಆಮೇಲೆ ಮೇಂಟೆನೆನ್ಸ್ ಫ್ರೀ. ನೀವು ಗಾರ್ಡನಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅನ್ನೋರು ಈ ರೀತಿಯಾದಂಥ ಗಿಡಗಳನ್ನು ತೊಗೊಂಡು ಬಂದು ಹಾಕ್ಕೋಬೋದು. ಮಣ್ಣಿಗಾದರೆ ನೀವು ಡೈಲಿ ನೀರು ಹಾಕಬೇಕು ಅನ್ನೋದಿರುತ್ತೆ. ಇದಾದರೆ ನೀವು ನೀರಲ್ಲೇ ಬೆಳೆಸೋದ್ರಿಂದ ಜಾಸ್ತಿ ಏನು ನೀವು ತಲೆ ಕೆಡಿಸ್ಕೊಳೋ ಅವಶ್ಯಕತೆ ಇಲ್ಲ, ಹುಳನೂ ಜಾಸ್ತಿ ಬೀಳಲ್ಲ. ಆಮೇಲೆ ಇನ್ನೇನಂದರೆ ಹದಿನೈದು ದಿನಕ್ಕೊಂದು ಸಾರಿ ಆದರೂ ನೀವು ನೀರನ್ನು ಚೇಂಜ್ ಮಾಡ್ತಾ ಇರಬೇಕಾಗತ್ತೆ, ಟಬ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಅದು ಒಂದು ಮೇಂಟೆನೆನ್ಸ್ ಇರುತ್ತೆ ಇದರಲ್ಲಿ. ನೋಡಿ ಮಳೆ ಬಂದು ಯಾವ ರೀತಿ ಆಗಿದೆ ಅಂತ. ಹಾಗೆ ನಾನು ಸ್ವಲ್ಪ ಗಿಡನೆಲ್ಲ ತೆಗ್ದಿದ್ದೀನಿ, ಎಕ್ಸ್ಟ್ರಾ ಗಿಡ ಒಣಗಿರುವಂಥದ್ದು ಕಸ ಎಲ್ಲನೂ ತೆಗೆದ್ಬಿಟ್ಟು ಹಾಕಿದ್ದೀನಿ. ಕೆಲವೊಂದು ಪಾಟ್ಗಳನ್ನೆಲ್ಲ ನಾನು ಖಾಲಿ ಮಾಡ್ಕೊಂಡಿದ್ದೀನಿ. ಈಗ ವಿಂಟರ್ ಸೀಸನ್ಗೆ ಕೆಲವೊಂದು ಗಿಡಗಳನ್ನು ಹಾಕ್ಕೋಬೇಕು, ಆಮೇಲೆ ಕೆಲವೊಂದು ತರಕಾರಿನೂ ಹಾಕ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಅರಿಶಿಣ ಗಿಡದಲ್ಲಿ ಪಾಟಲ್ಲಿ ತುಂಬಾ ಕಸ ಬೆಳ್ಕೊಂಡಿತ್ತು, ಅದನ್ನು ಕೂಡ ನಾನು ತೆಗ್ದಿದ್ದೀನಿ. ಈ ರೀತಿ ಅವಾಗವಾಗ ಕ್ಲೀನ್ ಮಾಡ್ತಾ ಇರಬೇಕು, ಇಲ್ಲ ಅಂದರೆ ಕಸನೇ ಜಾಸ್ತಿ ಬೆಳ್ಕೊಂಡು ತರಕಾರಿಗೆ ಬರಲ್ಲ. ಈ ಪಾಟಲ್ಲೂ ಕೂಡ ನಾನು ಅಷ್ಟೇ ಎಲ್ಲ ಗಿಡಗಳನ್ನು ತೆಗೆದು ಹಾಗೆ ಇಟ್ಟಿದ್ದೀನಿ. ಸ್ವಲ್ಪ ಬಿಸಿಲಿದ್ದರೆ ಒಣಗಿಸ್ಕೋಬೋದಿತ್ತು ಮಣ್ಣನ್ನು, ಆದರೆ ಈಗ ಬಿಸಿಲು ಇಲ್ಲ ಫ್ರೆಂಡ್ಸ್. ಇಲ್ಲಿ ಬೆಳಗ್ಗೆ ಒಂಚೂರು ಬಿಸಿಲಿರುತ್ತೆ, ಆಮೇಲೆ ಮತ್ತೆ ಮಳೆ ಶುರುವಾಗ್ಬಿಡುತ್ತೆ ಮಧ್ಯಾಹ್ನದ ಟೈಮಲ್ಲಿ. ನೋಡಿ ಇಷ್ಟೊಂದು ತೆಗ್ದಿದ್ದೀನಿ. ಇದೆಲ್ಲನೂ ನಾನು ಎಸೆಯಲ್ಲ, ಇದನ್ನು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಒಂದು ಚೀಲಕ್ಕೆ ತುಂಬಿ ಇಟ್ಕೊತೀನಿ. ಅಂದರೆ ಅದು ನೆಕ್ಸ್ಟು ನಾನು ಗೊಬ್ಬರ ಮಾಡ್ಕೊಳಕ್ಕೆ ನನಗೆ ಅನುಕೂಲ ಆಗುತ್ತೆ ಅಂತ. ಬಿಸಿಲಿದ್ರೆ ಒಣಗೋಗ್ಬಿಟ್ಟಿದ್ರೆ ಬೇಗ ಗೊಬ್ಬರ ರೆಡಿ ಆಗುತ್ತೆ. ಈ ರೀತಿ ಹಸಿ ಇದ್ದರೆ ಸ್ವಲ್ಪ ಕಷ್ಟ. ಎಲ್ಲನೂ ನಾನು ಚೀಲದಲ್ಲಿ ತುಂಬಿಟ್ಕೊಂಡ್ರೆ ಒಂದು ಎರಡು ಮೂರು ಚೀಲ ಆಗುತ್ತೇನೋ ಇದು. ಹಾಗಾಗಿ ನೋಡೋಣ. ಈಗ ಸದ್ಯಕ್ಕೆ ನಾನು ಚೀಲಕ್ಕೆ ಹಾಕಿ ತುಂಬಿಟ್ಬಿಡ್ತೀನಿ, ಯಾಕಂದರೆ ಮಳೆ ಇರೋದ್ರಿಂದ, ಇಲ್ಲಾಂದರೆ ಎಲ್ಲ ಟೆರೆಸ್ ಎಲ್ಲ ಹಾಳಾಗಿಬಿಡತ್ತೆ, ತುಂಬ ಗಲೀಜಾಗಿಬಿಡತ್ತೆ. ಹಾಗಾಗಿ ನೀವು ಆದಷ್ಟು ಗಾರ್ಡನ್ ವೇಸ್ಟನ್ನೆಲ್ಲನೂ ನೀವು ಗೊಬ್ಬರ ಮಾಡ್ಕೊಳಕ್ಕೆ ಟ್ರೈ ಮಾಡಿ ನೀವು, ಅಂದರೆ ಒಳ್ಳೆಯದು. ನಿಮಗೆ ಗೊಬ್ಬರ ಖರೀದಿ ಮಾಡೋದು ಇರಲ್ಲ. ಆಮೇಲೆ ಈ ಪಾಟಲ್ಲಿ ನೋಡಿ, ಇಷ್ಟೊಂದು ಕಸ ಇತ್ತು, ಎಲ್ಲನೂ ತೆಗ್ದಿದ್ದೀನಿ. ಎಲ್ಲ ಪಾಟಲ್ಲೂ ತೆಗಿತಾ ಇಲ್ಲ, ಕೆಲವೊಂದು ಕೆಲವೊಂದರಲ್ಲಿ ಮಾತ್ರ ನಾನು ಈಗ ಸದ್ಯಕ್ಕೆ ತೆಗಿತಾ ಇದ್ದೀನಿ. ಎಲ್ಲ ಪಾಟಲ್ಲಿ ಅಂದರೆ ಸ್ವಲ್ಪ ಕಷ್ಟ, ಡೈಲಿ ಸ್ವಲ್ಪ ಸ್ವಲ್ಪನೇ ಮಾಡ್ಕೋತೀನಿ ನಾನು. ನಾನು ಯಾವ್ಯಾವ ಕೆಲಸಗಳನ್ನ ಮಾಡ್ತೀನಿ ಅದನ್ನು ಹೇಳ್ತಾ ಹೋಗ್ತೀನಿ ನಿಮ್ಗೆ ಹಾಗೇ. ಹಾಗೆ ಈ ಸೇವಂತಿಗೆ ಗಿಡದಲ್ಲಿ ಹೂಗಳೆಲ್ಲ ಬಾಡೋಕ್ಕೆ ಶುರುವಾಗಿದೆ. ಈಗ ಈ ಹೂಗಳನ್ನೆಲ್ಲ ತೆಗೆದುಬಿಡಬೇಕು, ಅಂದರೆ ನೆಕ್ಸ್ಟ್ ಹೂ ಬರೋಕ್ಕೆ ಅನುಕೂಲ ಆಗುತ್ತೆ. ಹಾಗೆ ಇದಕ್ಕೆ ಫರ್ಟಿಲೈಸರ್ ಕೂಡ ಕೊಡಬೇಕು. ನಾನು ಹೆಚ್ಚಾಗಿ ಲಿಕ್ವಿಡ್ ಫರ್ಟಿಲೈಸರ್ನೇ ಯೂಸ್ ಮಾಡೋದು. ಈಗ ಮಳೆ ಇರೋದ್ರಿಂದ ನಾನು ಲಿಕ್ವಿಡ್ ಫರ್ಟಿಲೈಸರ್ನ ಕೊಡ್ತಾ ಇಲ್ಲ. ನೋಡೋಣ, ನಾನು ಏನು ಫರ್ಟಿಲೈಸರ್ ಕೊಡ್ತೀನಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ ನಿಮಗೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. Thank you.